ಹಾಯ್, ಹಲೋ, ನಮಸ್ತೆ. ನೋಡಿ, ಬಲಗಡೆ ಹೊಸ್ಲಿ ಬಲಗಡೆ ಏನಕ್ಕೆ ಅದನ್ನ ಹಾಕ್ತಾಯಿದ್ದೀರಾ ಅಂತ ಕೇಳಿದ್ರಿ. ಅದು ಏನಕ್ಕೆ ಹಾಕೋದಂದರೆ, ಮನೆಯಲ್ಲಿ ಗಂಡ ಮಕ್ಕಳು ಹೊರಗಡೆ ಹೋಗಿರ್ತಾರಲ್ಲ, ಹೋದರೆ ಗಾಡಿಯಲ್ಲಿ ಹೋದಾಗ ಆ್ಯಕ್ಸಿಡೆಂಟು, ಅಪಮೃತ್ಯು, ಅಪಘಡ ಆಗ್ತಾ ಇರುತ್ತಲ್ಲ. ನಾವು ಡೈಲಿ ಬೆಳಗ್ಗೆ ಎದ್ದ ಕೂಡಲೇ ಕಸ ಹೊಡೆದು ಸಾರಿಸಿ ಗುಡಿಸಿದ ಮೇಲೆ ಅದನ್ನು ಈ ರಂಗೋಲಿ ಹಾಕಬೇಕು. ಹೊರಗೆ ಹೋದವರು ಸುರಕ್ಷಿತವಾಗಿ ಬರ್ತಾರೆ. ನೋಡಿ, ಹಿಂಗೆ ಇಷ್ಟು ಹಾಕ್ಬೇಕು ನೋಡಿ. ಡೈಲಿ ಹಾಕಬೇಕು, ಡೈಲಿ ತೆಗಿಬೇಕು ನೋಡಿರಿ. ಮನೆ ಗಂಡ ಮಕ್ಕಳು ಹೊರಗೆ ಹೋಗಿರ್ತಾರಲ್ಲ, ಈಗ ಬರೀ ಅಲ್ಲಿ ಆಕ್ಸಿಡೆಂಟ್ ಇಲ್ಲಿ ಆಕ್ಸಿಡೆಂಟ್ ಅಂತ ಇರ್ತಾರಲ್ಲ, ಇವರು ಹೋದವ್ರು ಮನೆಗೆ ಸುರಕ್ಷಿತವಾಗಿ ಬರ್ತಾರೆ. ನಾವು ಮನೆಗಳಿದ್ದ ಹೊರಕ್ಕೆ ಹೊರಗೆ ಹೋಗ್ಬೇಕಾದ್ರೆ ಬಲಕ್ಕೆ ಹಾಕಬೇಕು, ಹೊರಗಳಿದ್ದ ಬರಬೇಕಾದ್ರೆ ಎಡಕ್ಕೆ ಹಾಕಬೇಕು. ನೋಡಿ, ಇಷ್ಟೇ ಇದು ಆಪತ್ತು ಅಪಮೃತ್ಯು ತಡೆಯುವಂಥ ರಂಗೋಲಿ. ನೋಡಿ, ಇಷ್ಟೇ. ಯಾರೋ ಕೇಳಿದರೆ ಅದನ್ನ ಎದಕ್ಕೆ ಹಾಕ್ತೀರಂತ. ಮತ್ತು ಇದು ಇಷ್ಟು ಹಾಕಿದ ಮೇಲೆ ಅರಿಶಿನ ಕುಂಕುಮ ಹಾಕಿ ಒಂದು ಹೂವು ಇಟ್ಟು ಗಂಧದ ಕಡ್ಡಿ ಬೆಳಗಬೇಕು. ಹೊಸ್ಲಿ ಹೊರಗೆ ಹಾಕಬೇಕಿದು. ನಾವು ಮನೆಯೊಳಗಿದ್ದ ಒಳಗೆ ಹೋದರೆ ಬಲಕ್ಕೆ, ಹೊರಗ್ಲಿದ್ದ ನಾವು ಮನ್ಯಾಗ ಬಂದರೆ ಎಡಕ್ಕಿರಬೇಕು. ಇಷ್ಟೇ ನೋಡಿ, ಡೈಲಿ ಹಾಕಿ ನೋಡಿ. ಈಗ ಎಷ್ಟೊಂದು ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಆಗ್ತಾ ಇರ್ತಾವಲ್ಲ, ಮನೆಯೊಳಗೆ ಗಂಡ ಮಕ್ಕಳು ಸುರಕ್ಷಿತವಾಗಿ ಬಂದು ನಿಮ್ಮ ಮನೆಗೆ ಸೇರ್ಕೊಂತಾರೆ. ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.